Hello friends, welcome back to the channel Krupa Malnad. ನಾನು ಕೃಪಾ. ಸಂಜೆ ನಾನು ನಮ್ಮ ಮನೆಯವರು, ಸಂಜೆ ಅಲ್ಲ ರಾತ್ರಿ 8 ಗಂಟೆ ಆಗಿತ್ತು. ನಮ್ಮನೆಯವರು ಮೀಟಿಂಗ್ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ನಾನು ನಮ್ಮನೆಯವರು ಸ್ವಲ್ಪ ಹೊರಗಡೆ ಹೋಗೋಣ ಅಂತ, ಹಾಗೆಯೇ ತುಂಬ ದಿನ ಆಗಿತ್ತು ಹೊರಗಡೆ ಬರದೆ. ನಾನು ನಮ್ಮನೆಯವರಿಗೆ ನೀವೇ ತನ್ನಿ, ನಾನು ಫೋನ್ ಮಾಡಿ ಅಲ್ಲಿ ಹೋದಾಗ ನಾನು ಇದು ಬರೆದುಬಿಟ್ಟು ಒಂದು ಲೀಸ್ಟನ್ನು ವಾಟ್ಸಪ್ಗೆ ಹಾಕ್ತೀನಿ. ಯೂಶ್ವಲಿ ಅವ್ರು ಆವಾಗಲೂ ಹಾಗೆ ನಡೆಯೋದದು. ನೀನು ಹೋಗ್ದೇನೆ ಸುಮಾರು ದಿನ ಆಗಿತ್ತಲ್ಲ ಹೊರಗಡೆ ಬಾ ಅಂತ ಹೇಳಿ ನಮ್ಮನೆಯವರೇ ಒತ್ತಾಯ ಮಾಡಿ ಕರ್ಕೊಂಡು ಹೋದರು. ಹಾಗಾಗಿ ಇವತ್ತು ಸೂಪರ್ ಮಾರ್ಕೆಟಿಗೆ ಹೋಗಿದ್ದೀನಿ. ನಾನು ಯಾಕೆ ಹೋಗೋದಿಲ್ಲ ಸೂಪರ್ ಮಾರ್ಕೆಟಿಗೆ ಅಂದರೆ, ನಾನು ಬೇಕಾಗಿದ್ದಕ್ಕಿಂತ ಬ್ಯಾಡ್ದೆ ಇರೋದೆಲ್ಲ ತಗೊಬರ್ತೀನಿ. ಅದಕ್ಕೆ ನಾನೀಗ ಹೋಗೋದನ್ನು ಸ್ವಲ್ಪ ಅವಾಯ್ಡ್ ಮಾಡಿದ್ದೀನಿ. ಅವರ ನಾನು ಏನು ಬರೆದು ವಾಟ್ಸಪ್ಪಲ್ಲಿ ಹಾಕಿರ್ತೀನೋ ಅದನ್ನು ತೊಗೊಬರ್ತಾರೆ ಅಷ್ಟೇ. ನಾನು ಬಂದವಳು ರಾತ್ರಿ ಸೋಪಿನ ಪುಡಿ, ಸೋಪು ಅದೆಲ್ಲ ತೆಗೆದು ಇಡ್ತಾಯಿದ್ದೀನಿ. ಯಾಕಂದರೆ ಅದು ಒಂಥರ ಬೇರೆದಕ್ಕೆಲ್ಲ ವಾಸನೆ ಆಗಿಬಿಡುತ್ತೆ. ಹಾಗಾಗಿ ಇದೆಲ್ಲದನ್ನು ಬೆಳಗ್ಗೆ ತೆಗೆದಿಡೋಣ ಅಂತ ಆ ಸೋಪನ್ನ ಮತ್ತು ಪೇಸ್ಟು ಅದೆಲ್ಲ ಹೊರಗೆ ಇಟ್ಟೆ. ಹಾಗೆ ಅವಲಕ್ಕಿ ತಂದೆ, ಆಮೇಲೆ ಜಾಮೂನ್ ಪ್ಯಾಕೆಟ್ ಕೂಡ ತೊಗೊಬಂದೆ. ಜಾಮೂನ್ ಪ್ಯಾಕೆಟು ಶ್ರೇಯ್ ಎಲ್ಲಾದರೂ ಬಂದರೆ ಮಾಡೋಕ್ಕೆ ಬೇಕು ಅಂತ ನಾನು ಸಣ್ಣ ಪ್ಯಾಕೆಟ್ ತರ್ತೀನಿ. ಅದು ಒಬ್ಬನಿಗೆ, ಅವನೊಬ್ಬನೇ ತಿನ್ನೋದ್ರಿಂದ ಅವನಿಗೆ ಅಷ್ಟು ಮಾಡಿಕೊಡ್ತೀನಿ, ಅವನಿಗೆ ಅದು ಸಾಕಾಗುತ್ತೆ. ಹಾಗೆ ಇದು ನೆಕ್ಸ್ಟ್ ಡೇ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಬೆಳಗ್ಗೆ ಎದ್ದು ಬಂದು ಫಸ್ಟು ತಂದಿರೋ ದಿನಸಿನೆಲ್ಲ ಹಾಕ್ತಾಯಿದ್ದೀನಿ. ಇದರಲ್ಲಿ ಉದ್ದಿನ ಕಾಳು ಬೇರೆ ಇದೆ, ಹಾಗೆಯೇ ಉದ್ದಿನ ಬೇಳೆ ಬೇರೆ ಇದೆ. ಉದ್ದಿನ ಕಾಳು ನಾನು ಯಾಕೆ ನೆನೆಸ್ತಾ ಇದ್ದೀನಿ ಅಂದರೆ ಇವತ್ತು ಇಡ್ಲಿ ಮಾಡ್ತಾಯಿದ್ದೀನಿ. ಉದ್ದಿನ ಕಾಳಲ್ಲಿ ವಡ ಚೆನ್ನಾಗಾಗುತ್ತೆ, ಹಾಗಾಗಿ ನಾನು 1.25 ಕಪ್ಪಷ್ಟು ನೆನೆಸಿದ್ದೀನಿ ಈ ಕಪ್ಪಲ್ಲಿ.
Good morning, welcome back to the channel Krupa Malnad. ನಾನು ಕೃಪಾ. ನಿನ್ನೆ ಅಂಗಡಿಗೆ ಹೋಗಿದ್ದೆಲ್ಲ, ಅಲ್ಲಿ ಕೂಡ ಒಬ್ಬರು ಸಬ್ಸ್ಕ್ರೈಬರ್ ಸಿಕ್ಕಿದ್ರು. ಅವ್ರು ನನಗೆ ರಿಲೇಷನ್ ಕೂಡ ಹೌದು. ಪಾಪ ಅವ್ರ ಯಜಮಾನರು ನನ್ನನ್ನು ಗುರ್ತು ಹಿಡಿದು ಮಾತಾಡಿಸಿ ಅವ್ರ ಮನೆಯವ್ರನ್ನ ಕರ್ಕೊಬಂದು ಮಾತಾಡ್ಸಿದ್ರು. ಇಲ್ಲೇ ಕೋಡೂರು ಅವ್ರ ಊರು. ಖುಷಿ ಆಯಿತು, ಎಲ್ಲಿ ಹೋದರೂ ಯಾರಾದರೂ ಒಬ್ಬರು ಸಿಕ್ಕು ನನ್ನನ್ನು ರೆಕಗ್ನೈಸ್ ಮಾಡ್ತಾರೆ ಅಂತ. ನಿನ್ನೆ ಅಡುಗೆ ಮನೆಗೆ ಒಂದು ಹೊಸ ವಸ್ತುನ ತಂದಿದ್ದೀನಿ, ಅದನ್ನು ಆಮೇಲೆ ತೋರಿಸ್ತೇನೆ ನಿಮಗೆ. ತುಂಬ ದಿನದಿಂದ ತೊಗೋಬೇಕು ಅಂತ ಇತ್ತು, ನನ್ನ ಬಾಂಡ್ಲಿಗಳೆಲ್ಲ ಹಾಳಾಗಿತ್ತು. ಏನು ಅಂತ ತೋರಿಸೇ ಬಿಡ್ತೀನಿ, ಮತ್ತಿನ್ನೇನು ಹೇಳಬಾರ್ದು, ಆಮೇಲೆ ತೋರ್ಸೋಣ ಅಂತ ಇದ್ದೆ.
ಇದೆ ಸ್ಟೀಲ್ದೊಂದು ಬಾಣಲಿನ ತೊಗೊಂಡೆ, ಚೆನ್ನಾಗಿದೆ. ತುಂಬ ವೆಯ್ಟ್ ಇದೆ ಇದು. ಇಂಡಕ್ಷನ್ ಮೇಲೂ ಇಡ್ಬೋದು. ಇವಾಗೆಲ್ಲ ಇದೇ ಥರ ಬರೋದಲ್ವ, ಕುಕ್ಕರ್ಗಳು ಕೂಡ ಇದೇ ಥರನೇ ಬರೋದು. ತುಂಬ ಚೆನ್ನಾಗಿದೆ. ಸ್ವಲ್ಪ ಸಣ್ಣದು ನೋಡಿದೆ, ಯಾಕೋ ಬೇಡ ಅನಿಸ್ತು, ತೊಗೊತೀನಿ ಒಂದು ಪಲ್ಯ ಮಾಡೋಕ್ಕಾದ್ರೂ ಆಗುತ್ತೆ ಅಂತ ಹೇಳಿ ಸ್ವಲ್ಪ ದೊಡ್ಡದೇ ತೊಗೊಂಡೆ. ಪೂರಿ ಗಿರಿ ಕರಿಯೋಕ್ಕೆಲ್ಲ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕೇನೋ ಗೊತ್ತಿಲ್ಲ, ಸ್ವಲ್ಪ ಗುಂಡಿ ಇದ್ದರೆ ಚೆನ್ನಾಗಿರುತ್ತೆ, ಎಣ್ಣೆ ಕಮ್ಮಿ ಹಿಡಿಯುತ್ತೆ. ನೋಡೋಣ ಏನಾಗುತ್ತೆ ಅಂತ. ತುಂಬ ದಿನದಿಂದ ತೊಗೋಬೇಕು ತೊಗೋಬೇಕು ಅಂತ ಇದ್ದೆ, ಅಂತೂ ಇಂತೂ ಇವತ್ತು ನಿನ್ನೆ ತೊಗೊಬಂದೆ. ನಮ್ಮ ಮನೆಯವ್ರು ಇನ್ನು ದಿಢೀರ್ ಅಂತ ಕರ್ಕೊಂಡು ಹೋದ್ರಾ, ಹಾಗೆ ತಗೋ ತಗೋ ಅಂತ ಹೇಳಿದ್ರು. ಸೂಪರ್ ಮಾರ್ಕೆಟಲ್ಲಿ ನೋಡಿದೆ, ನನಗೆ ಅದು ವೆಯ್ಟ್ ಇರಲಿಲ್ಲ. ಸ್ವಲ್ಪ ವೆಯ್ಟ್ ಇದ್ದರೆ ಏನು ಗೊತ್ತಾ, ತಳ ಹಿಡಿಯೋದಿಲ್ಲ. ವೆಯ್ಟ್ ಇಲ್ಲದೆ ಅದು ಸ್ವಲ್ಪ ವೆಯ್ಟ್ ಇರಲಿಲ್ಲ, ಹಾಗಾಗಿ ನಾನು ಅದು ಬೇಡ ಅಂತ ಅಂದೆ. ಆಮೇಲೆ ಪಾತ್ರೆ ಅಂಗಡಿಗೆ ಹೋಗಿ ತೊಗೊಂಡು ಬಂದ್ವಿ. ಎಷ್ಟು ಕೊಟ್ಟರು ನಂಗೆ ಗೊತ್ತಿಲ್ಲ, ನಮ್ಮ ಮನೆಯವರು, ನಾನು ಕೇಳಲೂ ಇಲ್ಲ, ಯಾಕಂದರೆ ತುಂಬ ರಶ್ ಇತ್ತು. ಹಾಗಾಗಿ ನಾನು ಸೈಜೊಂದು ನೋಡಿ ಹೊರಗೆ ಬಂದೆ. 10 ತೊಗೊಂಡಿದ್ರು ನಮ್ಮ ಮನೆಯವ್ರು ಫಸ್ಟು. ನಾನು ಆಮೇಲೆ ಹೋಗಿ ಇದನ್ನು ತೊಗೊಬಂದೆ. ಒಂಚೂರು ಚೂರು ನೆಗ್ಗಿದಂಗೆ ಆಗಿದೆ, ಇರಲಿ ಏನಾಗಲ್ಲ. ತುಂಬ ಚೆನ್ನಾಗಿರ್ಬಾರ್ದು, ಒಂದು ಏನಾದ್ರು ಒಂದು ಊನ ಇರಬೇಕು ಅಂತಾರೆ. ಹಾಗೆ ನಾನಿವತ್ತು ಇಡ್ಲಿ ವಡ ಮಾಡೋದು ಬೇಡ ಅಂದಿದ್ದೆ. ನಮ್ಮ ಮನೆಯವ್ರು ವಡ ಮಾಡು ಮಾಡು ಅಂತ ವಡ ಮಾಡೋದಕ್ಕೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಮಾತ್ರ ನೆನೆಸಿದ್ದೀನಿ, ಒಂದು 4 ವಡ ಆಗುತ್ತೋ ಇಲ್ಲ 5-6 ವಡ ಆಗುತ್ತೋ ಗೊತ್ತಿಲ್ಲ. ನಾನು ಮಿಕ್ಸಿಲೇ ಇದು ರುಬ್ಬುತ್ತಾ ಇಲ್ವ ಅನ್ನೋದು ನನಗೆ ಡೌಟ್ ಬಂದಿದೆ. ನೀರು ಕುಡ್ದಿಲ್ಲ ಇವತ್ತು. ಹೊರಗಡೆ ಸಿಂಬ ವಾಂತಿ ಮಾಡ್ಕೊಬಿಟ್ಟಿದ್ದ, ಒಂದೆಲ್ಲ ಕ್ಲೀನ್ ಮಾಡಿ ಬಂದೆ. ನಮ್ಮನೆಯವ್ರು ಇವತ್ತು ನನಗೆ ನಿನ್ನೆ 2 ಗಂಟೆಗೇನೋ ಎಚ್ಚರ ಆಯಿತು ರಾತ್ರಿ, 3, 3:30 ತನಕ ನಿದ್ದೆನೇ ಬರಲಿಲ್ಲ. ಆಮೇಲೆ ಚೆನ್ನಾಗಿ ನಿದ್ದೆ ಮಾಡಿದ್ದೀನಿ. ನಿದ್ದೆ ಅಂದರೆ ನಿದ್ದೆ ನನಗೆ. ಇವರು 5:45 ಸುಳ್ಳೆ 6 ಗಂಟೆ ಆಗಿದೆ, ಏಳು ಏಳು ಅಂತಾರೆ. ನಾನು ಹೊರಗೆ ನೋಡ್ತೀನಿ, ಕತ್ಲೆ ಕತ್ಲೆ ಇದೆ, ಬೆಳಕು ಹರಿದಿದೆಯೇನೋ ಅಂತ ಹೇಳಿ ಇಬ್ಬನಿ ಬೀಳ್ತಾ ಇದೆ. ಆಮೇಲೆ ಎದ್ದು ನೋಡ್ತೀನಿ 5:45. ಆಮೇಲೆ ಬೈದವ್ರಿಗೆ ಯಾಕೆ ಇಷ್ಟು ಮುಂಚೆ ಎಬ್ಬಿಸ್ತೀರಾ ಅಂತ ಹೇಳಿ ಟೀ ಮಾಡಿ ಹೋಗಿ ಮಲ್ಗೋಣ ಅಂದ್ಕೊಂಡೆ. ಆಮೇಲೆ ಎದ್ದ ಮೇಲೆ ಆ ಸಿಂಬ ವಾಂತಿ ಮಾಡಿದ್ನಲ್ಲ, ಅದು ನಮ್ಮ ಮನೆಯವರು ನೀನೇ ತೊಳಿ ಅಲ್ಲಿ ಹಾಕೊಟ್ಟು ಹೋಗಿದ್ರು, ಬೋರ್ ನೀರು ಬಿಟ್ಕೊಂಡು ತೊಳಿ ಹೋಗುತ್ತೆ ಅಂದರು. ಹಾಗೆ ಮಾಡಿ ಈಗ ಹೊರಗೆ ಬಂದೆ. ಏನು ಸಾಂಬಾರು ಮಾಡೋದು ಅಂತ ತಲೆ ಓಡ್ತಾ ಇಲ್ಲ. ಬಸಳೆ ಸೊಪ್ಪಿದೆ, ಮತ್ತೇನೂ ತರಕಾರಿ ಇಲ್ಲ ಸಾಂಬಾರು ಮಾಡೋಂಥದ್ದು. ಎರಡು ಹೊತ್ತಿಗೂ ಆಗಬೇಕು ಸಾಂಬಾರು, ಮಧ್ಯಾಹ್ನಕ್ಕೂ ಆಗಬೇಕು, ಈಗೂ ಆಗಬೇಕು. ಬಸಳೆ ಸೊಪ್ಪೆ ಸಾಂಬಾರು ಮಾಡಲಾ? ಯಾಕೋ ನಂಗೆ ಅದು ಬರೀ ಇಡ್ಲಿಗೆ ಅದು ತಿಂದು ತಿಂದು ಬೇಜಾರು ಬಂದಿದೆ. ಬೀನ್ಸ್ ಇದೆ, ಬೀನ್ಸು ಬಸಳೆ ಸೊಪ್ಪು ಹಾಗೆ ಆಲೂಗಡ್ಡೆ ಹಾಕಿ ಸಾಂಬಾರು ಮಾಡ್ತೀನಿ. ಅದೇ ಒಂದು ಐಡಿಯಾ. ಆಲೂಗಡ್ಡೆ ಇದೆಯಾ ನೋಡ್ಕೋಬೇಕೀಗ, ನನಗೆ ಮರ್ತೋಗ್ಬಿಟ್ಟಿದೆ. ಮಕ್ಕಳಿಲ್ಲ ಅಂದರೆ ನಾವು ಆಲೂಗಡ್ಡೆ ತಿನ್ನೋದೇ ಕಮ್ಮಿ, ಹಾಗಾಗಿ ಆಲೂಗಡ್ಡೆ ತರೋದಿಲ್ಲ. ಅವ್ರೇನಾದ್ರು ಬರ್ತಾರೆ ಅಂದರೆ ಮಾತ್ರ ಆಲೂಗಡ್ಡೆನ ತೊಗೊಬರೋದು. ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ. ಅಡುಗೆ ಮನೆಗೆ ನ್ಯೂ ಎಡಿಷನ್ ಇದೊಂದು. ಎಷ್ಟು ಪಾತ್ರೆ ಕೊಳ್ಳು ಏನು ಕೊಂಡ್ರೂ ಕಮ್ಮಿನೇ ಅಲ್ಲ. ಏನಾರು ಅಲ್ಲಿ ಹೊಸದಾಗಿ ನೋಡಿದಾಗ ಇನ್ನೂ ಒಂದು ಏನಾದರೂ ಬೇಕು ಬೇಕು ಅನಿಸುತ್ತೆ. ನಾನು ಇವರು ಅಡುಗೆ ಊಟ ಎಲ್ಲ ಒಯ್ತಾರಲ್ವ, ಅದಕ್ಕೆ ಒಂದು ನೋಡಿದೆ ಅಂತ ಎಂತ ಅಂತಾರೆ ನನಗೆ ಗೊತ್ತಿಲ್ಲ. ಆ ಥರದ್ದು ಸಾಂಬಾರು ಒಯ್ಯೋಕ್ಕೆ ಚೆನ್ನಾಗಾಗುತ್ತೆ. ನಾನು ಬಾಕ್ಸಲ್ಲಿ ಹಾಕ್ಕೊಡ್ತೀನಿ, ಸ್ಟೀಲ್ ಬಾಕ್ಸಲ್ಲಿ. ಅದು ಬೇಡ, ಅದು ತೊಗೊಳ್ಳೋಣ ಅಂದೆ. ಅದಕ್ಕೆ ಏನಂತಾರೆ ನನಗೂ ಗೊತ್ತಿಲ್ಲ, ಅದು ತೊಗೊಳ್ಳೋಣ ಅಂದೆ. ಇನ್ನೊಂದು ಸಲ ಬಂದಾಗ ಕೊಡಿಸ್ತೀನಿ, ಈಗ ಇದೊಂದು ತಗೋ ಸಾಕು ಅಂತ ಹೇಳಿದ್ರು. ಹಾಗಾಗಿ ಇದೊಂದು ತೊಗೊಂಡು ಬಂದೆ ಮನೆ ಕಡೆಗೆ. ಅಲ್ಲಿ ಹೋದಾಗ ಅನಿಸುತ್ತೆ ಅದು ತೊಗೊಂಡ್ಲಾ ಇದು ತೊಗೊಂಡ್ಲಾ ಅಂತ. ನೀರು ಕುಡ್ದಿಲ್ಲ, ಜೀರಿಗೆ ನೀರು ಕುಡಿದ್ಬಿಟ್ಟೆ ತಣ್ಣಗಾಗುತ್ತೆ ಅಂತ. ಮೆಂತೆ ನೆನೆಸಿರೋ ನೀರು ಕುಡಿದಿಲ್ಲ. ನಮ್ಮ ಮನೆಯವ್ರು ಏನು ಗೊತ್ತಾ, ಇಷ್ಟು ಇಷ್ಟು ದೊಡ್ಡ ಗ್ಲಾಸಲ್ಲಿ ನೆನೆಸ್ತಾರ. ನನಗೆ ಇದು ಕುಡಿಯೋತ್ತಿಗೆ ಹೊಟ್ಟೆ ತುಂಬ್ದಂಗೆ ಆಗುತ್ತೆ, ಟೀ ಕುಡಿಬೇಕು ಅಂತ ಅನ್ಸೋದೇ ಇಲ್ಲ.
ಹಾಗಾಗಿ ಟೀ ಇನ್ನೂ ಲೇಟಾಗಿ ಕುಡಿತಾ ಇದ್ದೀನಿ. ಇವ್ರು ಬರೋ ಟೈಮಿಗೆ ಟೀ ಕುಡ್ಕೊಳ್ಳೋಂಗಾಗುತ್ತೆ. ನೆನ್ನೆದು ಸ್ವಲ್ಪ ಇದೆ ಸಾಂಬಾರು, ನೋಡಬೇಕು. ಮಧ್ಯಾಹ್ನಕ್ಕೆ ಅದು ಆಗುತ್ತೆ ಸ್ವಲ್ಪ ಸಾಂಬಾರು. ನೆನ್ನೆದು ಅಂದರೆ ಯಾರು ಊಟ ಮಾಡೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಅದು ಮೂಲಂಗಿ ಸಾಂಬಾರು, ಹಾಗಾಗಿ ಅದನ್ನು ಹಿಂದೆ ಮುಂದೆ ನೋಡ್ತಾರೆ. ಅದು ಸ್ವಲ್ಪ ವಾಸನೆ ಬರುತ್ತಲ್ಲ, ಅದಕ್ಕೇ ಒಂಚೂರು ಬಸಳೆ ಸೊಪ್ಪು ಹಾಕಿನೇ ಮಾಡ್ತೀನಿ. ಬಸಳೆ ಸೊಪ್ಪು ಆಲೂಗಡ್ಡೆ ಹಾಕಲ್ಲ, ಇದನ್ನು ಹಾಕ್ತೀನಿ, ಬೀನ್ಸ್ ಹಾಕ್ತೀನಿ, ಸಾಕು. ಹಾಗೇನೆ ಅದು ಅಡುಗೆ ಆಗೋ ತನಕನೂ ನಮ್ಮದು ಬದಲಾವಣೆ ಆಗ್ತಾನೇ ಇರುತ್ತೆ. ಕೊನೆಗೆ ಔಟ್ಪುಟ್ ಏನು ಬರುತ್ತೋ ಅದೇ ಕಾಯಂ ಆಗುತ್ತೆ. ಈಗ ಕೆಲಸ ಶುರು ಮಾಡ್ತೀನಿ. ಕೆಲಸ ಏನೂ ಆಗಿಲ್ಲ, ಪಾತ್ರೆ ಅರ್ಧಂಬರ್ಧ ತೆಗೆದೆ ಹಾಗೆ ಹೋದೆ. ಹೊರಗಡೆ ಕೆಲಸ ಮುಗಿಸ್ಕೊಂಬರೋಣ ಅಂತ ಹೇಳಿ ಇದನ್ನು ಇದರ ಜಾಗಕ್ಕೆ ಇಡ್ತೀನಿ.
ಯಾಕೋ ಗೊತ್ತಿಲ್ಲ, ನನ್ನ ಹತ್ರ ಇರೋ ಬಸಳೆ ಬಳ್ಳಿ ಅಷ್ಟು ಚೆನ್ನಾಗೇ ಆಗ್ತಾ ಇಲ್ಲ. ನಾನು ಎಷ್ಟೆಲ್ಲ ಸಗಣಿ ನೀರು ಅದು ಇದು ಹಾಳು ಮೂಳು ಎಲ್ಲ ಹಾಕ್ತಾಯಿದ್ದೀನಿ, ಆದರೂ ಅಷ್ಟು ಚೆನ್ನಾಗೇ ಆಗ್ತಾಯಿಲ್ಲ. ಹಾಗೆ ನನ್ನ ತೊಂಡೆ ಬಳ್ಳಿ ಕೂಡ ಚೆನ್ನಾಗಿ ಚಿಗುರ್ತಾ ಇದೆ, ಆದರೆ ಇವಾಗ ಇನ್ನೂ ಚೆನ್ನಾಗಿ ಆಗಿದೆ. ಅದಕ್ಕೆ ನಾವು ಒಂದು ಚಪ್ರ ಕೂಡ ಹಾಕಬೇಕು. ಇನ್ನೇನು ನಮ್ಮ ಮನೆಯವರಿಗೆ ಕೈ ಕಾಲು ಎಲ್ಲ ಬಿದ್ದು ಹಾಕ್ಸ್ಕೋಬೇಕೇನೋ ಗೊತ್ತಿಲ್ಲ. ಅವ್ರೇನು ಗೊತ್ತಾ, ಎಲ್ಲ ತರಕಾರಿ ಹಾಕು, ಅದು ಹಾಕು, ಇದು ಹಾಕು ಅಂತಾರೆ. ಈ ಥರ ಚಪ್ರ ಹಾಕೋ ಕೆಲಸ ಎಲ್ಲ ಅವರೇ ಮಾಡಬೇಕು, ಇಲ್ಲ ಕೆಲಸದವ್ರು ಅದನ್ನ ಯಾರು ಕರ್ಕೊಬಂದು ಮಾಡಿಸ್ಬೇಕಲ್ವ, ಅದು ಯಾವುದೂ ಮಾಡೋದಿಲ್ಲ. ನಾನು ಎಂತ ಮಾಡಲಿ? ಇದಕ್ಕೂ ಅಷ್ಟೇ, ಬಸಳೆ ಬಳ್ಳಿಗೂ ಅಷ್ಟೇ, ಚಪ್ರನ ಹೋದ ವರ್ಷ ಹಾಕಿದ್ದದು, ಅದಕ್ಕೇ ನಾನು ಮೊನ್ನೆ ಊರಿಂದ ತಂದಾಗ ಅದೇ ಚಪ್ರಕ್ಕೆ ಹಬ್ಸೋಣ ಅಂತ ಹಬ್ಬಿಸ್ತಾ ಇದ್ದೀನಿ. ಹೋದ ಸಲ ಹಾಕಿದಾಗ ನಿಮಗೆ ಗೊತ್ತಿರ್ಬೋದು, ಟ್ರಯಾಂಗಲ್ ಶೇಪಲ್ಲಿ ಹಾಕಿದ್ರು. ನಂಗೆ ಯಾರೋ ಒಬ್ಬರು ಕಮೆಂಟಲ್ಲಿ ಹಾಕಿದ್ರು, ಆ ಥರ ಹಾಕೋದ್ರಿಂದ ಜಾಗ ಕಮ್ಮಿ ಸಾಕಾಗುತ್ತೆ, ಅದಕ್ಕೆ ಆ ಥರ ಪ್ಲ್ಯಾನ್ ಮಾಡಿ ಅವರು ಹಾಕಿದ್ದಾರೆ ಅಂತ ಹೇಳಿದ್ರು. ಹಾಗೆಯೇ ಸೂಜಿ ಮೆಣಸಿನ ಗಿಡ ನೋಡಿ ಚೆನ್ನಾಗಿ ಆಗಿದೆ. ಈ ಸಲ ತೋಟದಲ್ಲಂತೂ ಇಲ್ಲ, ನನ್ನ ಗಿಡದಲ್ಲೇ ಅವಾಗವಾಗ ಒಂದು 3-4 ಸಿಗುತ್ತೆ ಅಷ್ಟೇ. ಏನಂದರೂ ತಾನಾಗೆ ಬಿದ್ದು ಹುಟ್ಟುತ್ತೆ ಅಲ್ವಾ, ಅದು ಚೆನ್ನಾಗಿರುತ್ತೆ. ಇದು ನಾನೇ ನೆಟ್ಟಿರೋದು ಊರಿಂದ ತಂದು.
ಒಂದೇನಪ್ಪ ಅಂದರೆ ನನಗೆ ತುಂಬ ದಿನದಿಂದ ಆಸೆ ಇತ್ತು, ನಾನು ಯಾವಾಗಲೂ ತರಕಾರಿ ಬೆಳಿಬೇಕು, ಆ ಥರ ಕೊಯ್ಕೊ ಬರಬೇಕು, ಅಡುಗೆ ಮಾಡಬೇಕು ಅಂತ ಹೇಳಿ. ಈ ಸಲ ಸುಮಾರು ತರಕಾರಿಗಳನ್ನ ಅದೇ ಥರ ಕೊಯ್ಕೊ ಬಂದು ಬಂದು ಅಡುಗೆನ ಮಾಡಿದೆ. ನನಗೂ ಖುಷಿ ಆಗ್ತಾಯಿತ್ತು. ತುಂಬ ಜನ ಕಮೆಂಟಲ್ಲಿ ಕೂಡ ಹೇಳ್ತಾಯಿದ್ರು. ಆನಂತರ ನಾನು ಅವತ್ತು ಊರಿಗೆ ಹೋಗಿರೋ ವೀಡಿಯೋ ಹಾಕಿದ್ದೆ ಗೊತ್ತಾ, ಅವತ್ತು ಒಂದು ಕಮೆಂಟ್ ಬಂದಿತ್ತು, ನೀವು ಯಾಕೆ ಊರಲ್ಲಿ ಒಂದು ಫಾರ್ಮ್ ಹೌಸನ್ನು ಕಟ್ಟಬಾರ್ದು ಅಂತ ನನಗೆ ಬಂತು. ಯಾಕಂದರೆ ನಾವು ಅಲ್ಲೊಂದು ಪಂಪ್ ಹೌಸ್ ಇತ್ತಲ್ವ, ಅದನ್ನು ರೆನೋವೇಷನ್ ಮಾಡ್ತಾ ಇದ್ದೀವಿ ಅಂತ. ಅದು ಚೆನ್ನಾಗಿ ಆಗಿದೆ. ನಾನು ಆಮೇಲೆ ಮತ್ತೆ ಒಂದು ಸಲ ಹೋಗಿ ಬಂದೆ. ನಿಜ ನನಗೂ ಅಷ್ಟೇ, ಒಂದು ತೋಟದ ಒಳಗಡೆ ಒಂದು ಮನೆ ಇರಬೇಕು, ನನಗೆ ನಮ್ಮ ತಾಯಿ ಮನೇಲಿ ಇದೆ ಅಲ್ಲ ಮನೆ, ಆ ಥರ ಇರಬೇಕು ಅಂತ ನನಗೆ ತುಂಬಾ ಆಸೆ ಇದೆ. ಅಂದರೆ ನಮ್ಮಮ್ಮ ಹೇಗೆ ತರಕಾರಿ ಬೆಳೀತಾರೋ ಆ ಥರ ಎಲ್ಲ ಮಾಡ್ಕೋಬೇಕು ಅಂತ ನನಗೆ ತುಂಬಾ ಆಸೆ ಇದೆ.
ಆದರೆ ನಮ್ಮನೆಯವ್ರಿಗೆ ಅಲ್ಲಿ ಹೋಗಿ ಇರೋಕ್ಕೆ ಅಷ್ಟು ಇಷ್ಟ ಇಲ್ಲ. ಅವ್ರು ಯಾವಾಗಲೂ ಹೇಳೋದೇ ಅದು. ಹಾಗಿದ್ದಿದ್ರೆ ನಾವು ಊರಲ್ಲೇ ಮನೆ ಕಟ್ತಾ ಇದ್ವಿ. ಅವರು ಮಕ್ಕಳಿಗೆ ತೊಂದರೆ ಆಗುತ್ತೆ ಅನ್ನೋ ಒಂದು ದೃಷ್ಟಿಯಿಂದ ನಾವು ಹೊರಗಡೆನೇ ಇರೋಣ ಅನ್ನೋ ಇದರಲ್ಲಿದ್ದರು. ಮತ್ತು ಇಡೀ ದಿನ ಅಲ್ಲಿ ಇರೋಕ್ಕಾಗಲ್ಲ ಅಂತ ಅವ್ರು ಹೇಳ್ತಾರೆ. ಆದರೆ ನನಗೆ ತುಂಬ ಇಷ್ಟ ಆಯಿತು ಆ ಥರ ಫಾರ್ಮ್ ಹೌಸ್ ಎಲ್ಲ ಮಾಡ್ಕೋಬೇಕು. ನಾನು ಊರಿಗೆ ಹೋದಾಗೆಲ್ಲ ಅಮ್ಮ ತರಕಾರಿ ಬೆಳೆಯೋದು, ನಾನು ತುಂಬ ವೀಡಿಯೋಗಳನ್ನ ನೋಡ್ತೀನಿ. ಆ ಥರ ವಿಲೇಜ್ ವ್ಲಾಗ್ಗಳು ತುಂಬ ನಡೆಯುತ್ತೆ. ನನಗೂ ತುಂಬಾ ಆಸೆ ಇದೆ, ನೀವೆಲ್ಲ ನನಗೆ ಒಂದು ಆಶೀರ್ವಾದ ಮಾಡಿ ಆ ಥರದ್ದು ಏನಾದರೂ ಒಂದು ಆಗಲಿ ಅಂತ ಹೇಳಿ.
ಎಷ್ಟೊಂದು ಜನ ತುಂಬ ದೊಡ್ಡ ದೊಡ್ಡವರು ಇದ್ದೀರಾ, ಒಂದೊಳ್ಳೆ ಮನಸ್ಸಿಂದ ನನಗೂ ಆಶೀರ್ವಾದ ಮಾಡಿ. ನನಗೆ ತುಂಬ ಆಸೆ ಇದೆ, ನೋಡೋಣ ಏನಾಗುತ್ತೆ ಅಂತ. ದೇವರು ನೆರವೇರಿಸ್ತಾನೋ ಇಲ್ವೋ ಅನ್ನೋದು ಗೊತ್ತಿಲ್ಲ. ಅದೇ ನನಗಿಂತ ನಮ್ಮ ಮನೆಯವ್ರಿಗೆ ಆಸೆ ಇದ್ದಿದ್ದರೆ ಅದಿಷ್ಟರೊಳಗೆ ನೆರವೇರಿರೋದು. ಆದರೆ ನಮ್ಮ ಮನೆಯವ್ರಿಗೆ ಅದು ಆಸೆ ಇಲ್ಲ, ನನಗೆ ತುಂಬ ಆಸೆ ಇದೆ, ಏನು ಮಾಡೋಕ್ಕಾಗಲ್ಲ. ನಾನು ಆಸೆ ಪಟ್ಟರೆ ನೆರವೇರ್ಸೋರಿಗೂ ಆ ಆಸೆ ಇರಬೇಕಲ್ವ, ಅದನ್ನು ನೆರವೇರಿಸ್ಬೇಕು ಅನ್ನೋದು. ನಮ್ಮನೆಯವ್ರಿಗೆ ಆ ಥರದ್ದೇನು ಥಾಟ್ ಇಲ್ಲ, ಅವರಿಗೆ ಇಲ್ಲಿರೋದು ಇದೇ ಅವರಿಗೆ ಇಷ್ಟ ಇದೆ. ಹಾಗಾಗಿ ನಿಮ್ಮ ಮನೆಯವ್ರಿಗೆ ತೋಟದಲ್ಲಿ ಏನೇನು ಕೆಲಸ ಮಾಡ್ತಾರೆ ಅದರದ್ದು ವೀಡಿಯೋಗಳನ್ನ ಮಾಡಿ ಅಂತ.
ಮತ್ತು ಇನ್ನೊಬ್ಬರು ಹೇಳಿದರು,
ಅದೊಂದು ಬಿಟ್ಟು ಬೇರೆ ಏನಾದರೂ ಹೇಳಿ, ಯಾಕಂದರೆ ನಾನೇ ಏನಾದರೂ ಒಂದು ವೀಡಿಯೋ ಮಾಡಿಕೊಡಿ ಅಂದರೆ ತಲೆ ಬಂದರೆ ಕಾಲು ಬಂದಿರಲ್ಲ, ಕಾಲು ಬಂದರೆ ತಲೆ ಬಂದಿರಲ್ಲ. ಅದು ಗೊತ್ತಲ್ವ ಗಂಡಸರಿಗೆ ಅದೆಲ್ಲ ಮಾಡೋಕ್ಕೆ, ಅದು ಅದು ಅವರಿಗೆ ಅದು ಇಷ್ಟ ಇರಬೇಕು, ಅದೊಂದು ಪ್ಯಾಷನ್ ಇರಬೇಕು, ಆವಾಗ ಮಾತ್ರ ಅದನ್ನು ಮಾಡೋದಕ್ಕೆ ಸಾಧ್ಯ. ಇಲ್ಲಾಂದರೆ ನಮ್ಮನೆಯವ್ರಿಗೆ ಆ ಥರದ್ದೆಲ್ಲ ಯಾವುದೂ ಇಲ್ಲ. ನಾನು ತುಂಬ ಜನ ಹೇಳಿದರು ನಿಮ್ಮ ಮನೆಯವ್ರಿಗೆ ವ್ಲಾಗ್ ಮಾಡೋದಕ್ಕೆ ಹೇಳಿ, ರೈತರ ಜೀವನ ಹೇಗಿರುತ್ತೆ ಅದು ಇದು ಅಂತ ಫಸ್ಟಿಗೆ ನಾನು ವೀಡಿಯೋ ಶುರು ಮಾಡಿದಾಗ. ಆದರೆ ನಮ್ಮ ಮನೆಯವ್ರಿಗೆ ಆ ಥರದ್ದು ಯಾವುದೇ ಇದು ಇಲ್ಲ, ನೀನು ಮಾಡ್ತಾಯಿದೀಯ ನೀನು ಮಾಡು ಅಂತ ನನಗೆ ಎನ್ಕರೇಜ್ ಮಾಡ್ತಾರೆ ಬಿಟ್ಟರೆ ಅವ್ರು ಯಾವತ್ತೂ ನನ್ನ ಫೀಲ್ಡಿಗೆ ಬರೋಕ್ಕೆ ಇಷ್ಟಪಡೋದಿಲ್ಲ. ಎಷ್ಟೊಂದು ಜನ ನಾನು ನೋಡ್ತೀನಿ, ಗಂಡ ಹೆಂಡತಿ ಇಬ್ಬರು ಸೇರಿ ಎಷ್ಟು ಚೆನ್ನಾಗಿ ವ್ಲಾಗಲ್ಲಿ ಅದು ಇದು ಮಾತಾಡ್ತಾರೆ ಎಲ್ಲ. ನಮ್ಮ ಮನೆಯವರು ಏನೂ ಇಲ್ಲ, ನಿಂಗೆ ಬೇಕಾ ನೀನು ಮಾಡ್ಕೊ, ನನ್ನನ್ನು ಮಾತ್ರ ಇದಕ್ಕೆ ಎಳಿಬೇಡ ಅಂತ ಹೇಳ್ತಾರೆ. ಎಲ್ಲೋ ನಾನು ಈಗ ಹೊರಗಡೆ ಹೋಗ್ತೀವಲ್ವ, ಆವಾಗ ನಾನು ವ್ಲಾಗ್ ಮಾಡಿದಾಗ ಅಲ್ಲಿ ಇಲ್ಲಿ ಅಲ್ಪ ಸ್ವಲ್ಪ ಮಾತಾಡ್ತಾರೆ ಅಷ್ಟೇ. ಅವ್ರ ಮನೇಲೂ ಅಷ್ಟೇ ತುಂಬಾ ಕಡಿಮೆ ಮಾತಾಡೋದು. ಅವ್ರು ಏನಾದರೂ ವಿಷಯ ಇದ್ದರೆ ಮಾತ್ರ ಏನಾದರೂ ಮಾತಾಡ್ತಾರೆ ಬಿಟ್ಟರೆ ಇಲ್ಲಾಂದರೆ ಅವ್ರು ತುಂಬ ಕಮ್ಮಿ ಮಾತಾಡೋದು. ನಾನೇ ಎಷ್ಟೊಂದು ಸಲ ಹೇಳ್ತಿರ್ತೀನಿ ಏನಾದರೂ ಮಾತಾಡಿ ಮಾತಾಡಿ ಅಂತ. ನಾನೇನಾದರೂ ಒಂದು ವಿಷಯ ಹೇಳ್ತೀನಿ ಗೊತ್ತಾ, ಆವಾಗ ಕೂಡ ಅವರೊಂದು ರಿಯಾಕ್ಷನ್ ಕೂಡ ಒಂದೊಂದು ಸಲ ಇರೋದಿಲ್ಲ. ನಾನೇನಾದರೂ ಒಂದು ಜೋಕ್ ಹೇಳಿ ಏನಾದರೂ ಮಾಡಿದ್ರೆ ನಗ್ರಿ, ಬಾಯಿ ಬಿಟ್ಟು ನಗ್ರಿ ಅಂತ ನಾನು ಎಷ್ಟೋ ಸಲ ಹೇಳಿರ್ತೀನಿ. ಈ ವಿಷಯನ ನಾನು ನಮ್ಮನೆಯವರು ಎಲ್ಲರೂ ಹೋಗ್ತೀವಲ್ವ ಕಾರಲ್ಲಿ, ಆವಾಗ ನಿಮಗೆ ಅವ್ರ ಬಾಯಲ್ಲೇ ಹೇಳಿಸ್ತೀನಿ. ಅವ್ರು ಸ್ವಲ್ಪ ಹಾಗೇನೆ, ಎಲ್ಲರೂ ಒಂದೇ ಥರ ಇರಲ್ಲಲ್ಲ ಹಾಗಾಗಿ. ಯಾಕಂದರೆ ಕೆಲವೊಬ್ಬರು ಹೇಳ್ತಾರೆ ನಿಮ್ಮ ಮನೆಯವ್ರು ಮಾತಾಡೋಕ್ಕೇ ಬಿಡಲ್ಲ, ನೀವೇ ಮಾತಾಡ್ತೀರ ಅಂತ. ಅವ್ರು ಏನೂ ಮಾತೇ ಆಡಲ್ಲ. ಅವ್ರು ಮಾತಾಡಿ ಅಂದರೆ ನಾನು ಎಲ್ಲಿ ಅಂತ ಮಾತಾಡ್ಸೋದು? ನೀವು ನಂಬ್ತೀರೋ ನಂಬಲ್ವೋ, ನಮ್ಮ ಫೋನ್ ಕಾಲಲ್ಲಿ ಎಷ್ಟು ನಿಮಿಷ ಮಾತಾಡ್ತೀವಿ ಅಂದರೆ ನೀವು 10 ಸೆಕೆಂಡ್, 15 ಸೆಕೆಂಡ್, 20 ಸೆಕೆಂಡ್, 30 ಸೆಕೆಂಡ್ ಅಷ್ಟೇ. ಹಲೋ ಹಾಂ ಟೀ ಕುಡ್ದ್ಯಾ, ಟೈಮ್ ಆಯಿತು, ಟೀ ಮಾಡ್ಕೊಂಡು ಕುಡಿ, ಕೆಲಸ ಇರೋದೇ ಇಷ್ಟೇ ಅವ್ರು ಮಾತಾಡೋದು. ಇಷ್ಟು ಗಂಟೆಗೆ ಬರ್ತೀನಿ, ಇಷ್ಟು ಬಿಟ್ಟರೆ ಅದ್ರ ನೆಕ್ಸ್ಟ್ ನಾವಿಬ್ಬರು ಮಾತಾಡಿದ್ದೇ ಇಲ್ಲ. ಇನ್ನೇನಾದರೂ ನಾನು ಊರಿಗೆ ಹೋದಾಗ ಅವಾಗ ಒಂದು ಸ್ವಲ್ಪ ನಾನೇ ಮಾತಾಡ್ತೀನಿ, ಅವರು ಮಾತಾಡೋದಿಲ್ಲ ಅಷ್ಟೇ, ಮತ್ತೇನೂ ಇಲ್ಲ. ಇವತ್ತು ಯಾಕೋ ಗೊತ್ತಿಲ್ಲ, ಆ ಮಾತಿನ ಭರದಲ್ಲಿ ಎಲ್ಲ ಮಾತಾಡಬೇಕು ಅಂತ ಅನ್ನಿಸ್ತು, ಹಾಗಾಗಿ ಮಾತಾಡಿದೆ. ಹಾಗೆಯೇ ಇವತ್ತು ಹೊಸ ಬಾಣಲಿ ತಂದಿದ್ದೆಲ್ಲ, ಅದರಲ್ಲೇ ನಾನು ಇವತ್ತು ಸಾರಿಗೆ ಒಗ್ಗರಣೆ ಮಾಡ್ತಾಯಿದ್ದೀನಿ. ಚೆನ್ನಾಗಿದೆ ಅಂತ ಅನ್ನಿಸ್ತು ನನಗೆ ಈ ಬಾಣಲಿ. ಏನು ಗೊತ್ತಾ, ನನ್ನ ಹತ್ರ ಇರೋ ಬಾಣಲಿ ಎಲ್ಲ ಕಪ್ಪಗಾಗ್ಬಿಟ್ಟಿದ್ದಾವೆ. ಅದಂತೂ ಒಂದು ಬಾಣಲಿ ನೋಡಿದ್ರೆ ನನಗೆ ವೀಡಿಯೋದಲ್ಲಿ ಎಡಿಟ್ ಮಾಡಬೇಕಿದ್ರೆ ಒಂಥರ ಅನಿಸುತ್ತೆ. ನಾನು ನಮ್ಮನೆಯವರಿಗೆ ಹೇಳಿದ್ದೆ ಅದು, ನಾನು ಆ ಬಾಣಲಿನ ತೆಗಿತೀನಿ, ನಂಗೆ ಹೊಸಾದು ಕೊಡಿಸಿ ಅಂತ. ನೀವೇನಂತೀರ ಇದಕ್ಕೆ? ನಾವು ಬಳ್ಳಿ ಅಂತೀವಿ, ಇಲ್ಲ ಬಾಣಲಿ ಅಂತೀವಿ, ನೀವೇನಾದರೂ ಬೇರೆ ಅಂತೀರ ನನಗೆ ಗೊತ್ತಿಲ್ಲ. ಹಾಗೆಯೇ ನಾನು ಇದನ್ನು ತಂದ ಮೇಲೆ ಕೂಡ ನಾನು ಆ ಬಾಣಲಿಗಳನ್ನ ಎಸ್ತಿಲ್ಲ, ಅದನ್ನು ಕೂಡ ಇವಾಗಲೂ ಯೂಸ್ ಮಾಡ್ತಾ ಇದ್ದೀನಿ. ನಮ್ಮ ಮನೆಯವ್ರು ಅದೇ ಅಂದರು, ನೀನು ಏನು ಹೇಳಿ ತೊಗೊಂಡಿದ್ದೆ, ಈಗ ಏನು ಮಾಡ್ತಾ ಇದೀಯಾ ಅಂತಾರೆ. ಏನೋ ನಂಗೆ ಗೊತ್ತಿಲ್ಲ, ಅದು ಕೆಲವೊಂದು ವಸ್ತುಗಳನ್ನ ಎಸಿಬೇಕು ಅಂತ ಅನ್ಸೋದಿಲ್ಲ. ನಾನು ಇದನ್ನು ಪ್ರತಿ ಸಲ ಪ್ರತಿ ವ್ಲಾಗಲ್ಲೂ ಹೇಳ್ತೀನಿ. ಅದು ಹೆಣ್ಮಕ್ಳೇ ಹಾಗೇನೋ ಅಥವಾ ನಾನೇ ಹಾಗೇನೋ ಅಂತ ಒಂದೊಂದು ಸಲ ನನಗೆ ಚಿಂತೆ ಆಗುತ್ತೆ. ಇವತ್ತು ನಾನು ರುಬ್ಬಿ ಏನೂ ಮಾಡಲ್ಲ, ಯಾಕಂದರೆ ರುಬ್ಬಿ ಮಾಡಿದ್ರೆ ಅದು ಜಾಸ್ತಿ ಆಗಿಬಿಡುತ್ತೆ ಸಾಂಬಾರು. ಯಾಕಂದರೆ ಆಲ್ರೆಡಿ ನಿನ್ನೆ ಸಾಂಬಾರು ಕೂಡ ಇದೆ. ಹಾಗಾಗಿ ಜಸ್ಟ್ ಒಗ್ಗರಣೆ ಹಾಕಿ ಅದಕ್ಕೆ ಈರುಳ್ಳಿ ಟೊಮೆಟೊನ ಸಣ್ಣದಾಗಿ ಚಾಪರಲ್ಲಿ ಹಾಕಿ ಚಾಪ್ ಮಾಡಿದ್ದೀನಿ. ಆನಂತರ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಸಾಂಬಾರು ಪುಡಿ, ಅಚ್ಕಾರದ ಪುಡಿ, ಚೂರೇ ಚೂರು ಕಾಯಿನ ರುಬ್ಬಿ ಹಾಕಿದ್ದೀನಿ.
ಈ ಮಸಾಲ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಇದನ್ನು ಹುರ್ಕೊತೀನಿ. ಆ ನಂತರ ನಾನು ಬೇಳೆ ಹಾಗೆ ಸೊಪ್ಪು ಮತ್ತು ಅಲಸಂದೆ ಕಾಳೆಲ್ಲ ಬೇಯಕ್ಕೆ ಹಾಕಿದ್ದೆಲ್ಲ, ಆಲೂಗಡ್ಡೆ ಹಾಕಿ ಅದಕ್ಕೇ ನಾನು ಈ ಖಾರನ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾನು ಚೂರು ದೊಡ್ಡದು ತೊಗೊಂಡಿದ್ರೆ ಬಾಣಲಿಲೇ ಮಾಡ್ಬೋದಾಗಿತ್ತು. ಇವತ್ತು ಯಾಕೋ ಅದನ್ನು ತೊಗೊಂಡೆ ಅಲ್ಲ ಹೊಸದು, ಅದರಲ್ಲೇ ಅಡುಗೆ ಮಾಡಿಬಿಡೋಣ ಅಂತ. ಹಾಗೆಯೇ ಅವತ್ತು ಒಳ್ಳೆ ದಿನ ಕೂಡ ಆಗಿತ್ತು, ಸೋಮವಾರ ಆಗಿತ್ತು. ಹಾಗಾಗಿ ಅದೇ ಮಂಗಳವಾರ ಆಗಿದ್ದರೆ ನಾನು ಆ ಬಾಣಲಿಲಿ ಮಾಡ್ತಿರಲಿಲ್ಲ, ಈ ಬುಧವಾರದ ತನಕ ಕಾಯ್ತಾ ಇದ್ದೆ. ಏನಾದರೂ ಒಂದು ವಸ್ತುಗಳನ್ನ ತೊಗೊಂಡಿದ್ದೀವಿ ಅಂದರೆ ಬುಧವಾರ ದಿನ ಹಾಗೆ ಭಾನುವಾರದ ದಿನ ಹಾಕಬೇಕಂತೆ. ಬುಧವಾರ ದಿನ ಹೊಸ ವಸ್ತುನ ಹಾಕಿದ್ರೆ ಬುದು ಬುದು ಬರುತ್ತೆ ಅಂತ ಹೇಳ್ತಾರೆ. ಏನೋ ಗೊತ್ತಿಲ್ಲ, ನಾನು ಅದನ್ನು ಟ್ರೈ ಮಾಡ್ತಾನೇ ಇದ್ದೀನಿ, ಬಂದಿದೆಯೋ ಇಲ್ಲೋ ಅನ್ನೋದು <laughs> ಗೊತ್ತಿಲ್ಲ ನನಗೆ. ಹಾಗೆಯೇ ಶುಂಠಿ ಖಾಲಿಯಾಗಿತ್ತು. ಶುಂಠಿನ ನಾನು ಈ ಥರ ಚೀಲದಲ್ಲಿ, ಸಾರಿ ಇದು ಕವರಲ್ಲಿ ಹಾಕ್ಕೊಂಡಿದ್ದೆ.
ಈ ಸಲ ಸುಮಾರು ಶುಂಠಿ ಇತ್ತು, ಆದರೆ ನನಗೆ ಈ ಥರ ಕವರ್ಗಳಿಗೆ ಹಾಕೋದಕ್ಕೇ ಆಗಿರಲಿಲ್ಲ. ಹಾಗೆ ಒಂದು ಬಕೆಟಲ್ಲಿ ಶೆಡ್ಡಲ್ಲಿ ಇಟ್ಟಿದ್ದೀನಿ, ನಂಗೆ ಗೊತ್ತೇ ಇಲ್ಲ. ಮೊನ್ನೆ ಎಲ್ಲ ಎಸ್ದೆ, ನನಗೆ ಬೇಜಾರು ಅನ್ನಿಸ್ತಾ ಇತ್ತು. ಇನ್ನೇನು ಶುಂಠಿ ಕೀಳೋ ಟೈಮ್ ಬಂತು, ಯಾರಾದರೂ ಶುಂಠಿ ಬೆಳೆದವ್ರ ಹತ್ರ ಸ್ವಲ್ಪ ಇಸ್ಕೊತೀನಿ. ಹಾಗೆಯೇ ಕಮಲದ ಹೂ ಕೂಡ ಅಷ್ಟೇ ದಿನಾ ಬಿಡ್ತಾ ಇದೆ. ಮತ್ತು ಶ್ರೇಯು ಟ್ಯೂಷನ್ಗೆ ಹೋಗ್ತಾ ಇದ್ದ ಗೊತ್ತಾ, ಅವರ ಟ್ಯೂಷನ್ ಟೀಚರ್ ಹುಡುಗ ಒಬ್ಬರು ಇದ್ದರು, ಶರೀಫ್ ಅಂತ. ಅವರು ಬಂದು ನನಗೆ ಇನ್ನೊಂದು ಕಮಲದ ಗಿಡನ ಕೊಟ್ಟು ಹೋಗಿದ್ದಾರೆ, ವೈಟ್ ಕಲರ್ ಅಂತೆ. ಅವರು ನನಗೆ ಯಾವಾಗೋ ಒಂದು ಸಲ ಬಂದಿದ್ದರು, ಮಳೆಗಾಲದಲ್ಲಿ ಬಂದು ನಮ್ಮ ಮನೇಲಿ ಎಲ್ಲ ಗಿಡಗಳನ್ನ ಇಸ್ಕೊಂಡು ಹೋಗಿದ್ರು. ಆವಾಗ ಹೇಳಿದರು, ಅಕ್ಕ ನಿಮಗೆ ನಾನು ವೈಟ್ ಕಲರ್ದು ಏನದು ಕಮಲದ ಗಿಡ ಕೊಡ್ತೀನಿ ಅಂತ. ನಾನು ಶ್ರೇಯು ಬಂದಾಗೆಲ್ಲ ಹೇಳ್ತಾ ಇದ್ದೆ, ಶರೀಫ್ ಅಣ್ಣಂಗೆ ಫೋನ್ ಮಾಡೋ ಮಗನೇ ಅಂತೇಳಿ. ಪಾಪ ಅವರೇ ಮೊನ್ನೆ ಫೋನ್ ಮಾಡಿಕೊಂಡು ನಮ್ಮ ಮನೆ ತನಕ ತಂದು ಕೊಟ್ಟು ಹೋಗಿದ್ದಾರೆ. ಇನ್ನೊಂದಿನ ಯಾವತ್ತಾದರೂ ಹೂ ಬಿಟ್ಟಾಗ ಅದನ್ನು ಕೂಡ ನಿಮ್ಮ ಜೊತೆ, ಸಾರಿ ನಿಮಗೆಲ್ಲ ತೋರಿಸ್ತೀನಿ, ಎಲ್ಲದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂದು ಅಂದು ಪ್ರತಿ ಸಲ ಅದೇ ಬರುತ್ತೆ. ಹಾಗೆಯೇ ಸಾಂಬಾರು ಕೂಡ ಆಯಿತು, ಹಾಗೆ ಚಟ್ನಿ ಕೂಡ ಆಯಿತು. ಸಾಂಬಾರು ನಾನು ಸ್ವಲ್ಪ ಮಾಡ್ತೀನಿ ಅಂದೆ, ಆದರೆ ಸ್ವಲ್ಪ ಸಾಂಬಾರು ಜಾಸ್ತಿನೇ ಆಗಿಬಿಡ್ತು. ಏನೋಪ್ಪ ನಂಗೆ ಗೊತ್ತಿಲ್ಲ, ನಂಗೆ ಅಲ್ಪ ಸ್ವಲ್ಪ ಮಾಡೋಕ್ಕೆ ಬರೋದಿಲ್ಲ. ಅದು ಏನೇ ಮಾಡಿದ್ರೂ ಜಾಸ್ತಿ ಜಾಸ್ತಿ ಆಗಿಬಿಡುತ್ತೆ. ಆಮೇಲೆ ಲೆಫ್ಟ್ ಓವರ್ ಲೆಫ್ಟ್ ಓವರ್ ಅಂತ ಹೇಳ್ತಾನೇ ಇರ್ತೀನಿ, ಅದೇನೋ ನಂಗೆ ಗೊತ್ತಿಲ್ಲ ಹಂಗಾಗುತ್ತೆ. ಹಾಗೆಯೇ ಉದ್ದಿನಬೇಳೆ, ಸ್ವಲ್ಪ ಶುಂಠಿ, ಚೂರು ಉಪ್ಪು ಹಾಕಿ, ಸ್ವಲ್ಪ ಕರಿಬೇವನ್ನ ಹಾಕಿ ಇದನ್ನು ಈಗ ಮಿಕ್ಸಿ ಮಾಡ್ತಾ ಇದ್ದೀನಿ. ಮಿಕ್ಸಿಲಿ ನುರಿಯುತ್ತೋ ಇಲ್ವೋ ಅನ್ನೋದೇ ನನಗೆ ಡೌಟ್ ಬರ್ತಾಯಿತ್ತು, ಯಾಕಂದರೆ ಸ್ವಲ್ಪ ಮಾತ್ರ ಮಾಡಿದ್ದೆ.
ಹಾಗೆಯೇ
ನಮ್ಮನೆಯವರು ಊರಿಂದ ಹೊರಟೆ ಅಂದ ತಕ್ಷಣ ನಾನು ಇಡ್ಲಿನ ಬೇಯೋದಕ್ಕೆ ಇಟ್ಟಿದ್ದೆ. ಈಗ ಇಡ್ಲಿನ ಕೂಡ ತೆಗಿತಾ ಇದ್ದೀನಿ. ಈ ಥರ ಸೆಟ್ಟಲ್ಲಿ ಇಡ್ಲಿ ಮಾಡಿಬಿಟ್ರೆ ತೊಳೆಯೋಕ್ಕೆ ಈಸಿ ಆಗುತ್ತೆ. ಲೋಟದಲ್ಲಿ ಮಾಡಿದ್ರೆ ನಂಗೆ ಯಾಕೋ ಗೊತ್ತಿಲ್ಲ, ಲೋಟದಲ್ಲಿ ಇಡ್ಲಿ ಚೆನ್ನಾಗಾಗುತ್ತೆ. ಆದರೆ ನೋಡಿ ಇದು ಕೆಳಗಡೆದಕ್ಕೂ ನೀರು ಹೊಕ್ಕಿಬಿಟ್ಟಿದೆ, ನೀರು ಜಾಸ್ತಿ ಹಾಕ್ಬಿಟ್ಟಿದ್ದೀನಿ ಅನಿಸುತ್ತೆ. ಈ ಥರ ಎಲ್ಲ ಒಂದೊಂದು ಎಡವಟ್ಟಾಗುತ್ತೆ. ಆದರೆ ಏನು ಮಾಡೋದು, ಅದನ್ನು ಯಾರು ತೊಳಿತಾರೆ ಅಂತ ಅಂದ್ಕೊಂಡೆ. ಆದರೆ 2 ಇಡ್ಲಿ ವೇಸ್ಟ್ ಆಯಿತು. ನಾನು ನೀರು ಜಾಸ್ತಿ ಹಾಕ್ಬಿಟ್ಟಿದ್ದೀನಿ, ಅದು ಇರಿಕೆ ಹುಡುಕಿದೆ, ಅದು ಎಲ್ಲೂ ಸಿಗಲಿಲ್ಲ. ಆಮೇಲೆ ಏನು ಮಾಡಿದೆ, ಒಂದು ತಟ್ಟೆ ಇಟ್ಟು
ಹಾಕಿದೆ. ಮತ್ತು ಇಡ್ಲಿನ ತುಂಬ ಬಿಸಿ ಇರ್ತಾ ತೆಗಿಬಾರ್ದು, ಅದೊಂಥರ ಶೇಪು ಚೆನ್ನಾಗಿ ಬರೋದಿಲ್ಲ. ಸ್ವಲ್ಪ ತಣ್ಣಗಾದ ನಂತರ ತೆಗಿಬೇಕು. ತುಂಬ ತಣ್ಣಗಾದರೂ ತಿನ್ನೋದಕ್ಕೆ ಚೆನ್ನಾಗಿ ಆಗೋದಿಲ್ಲ. ಮೀಡಿಯಮ್ ಹದದಲ್ಲಿದ್ದರೆ ಚೆನ್ನಾಗಿರುತ್ತೆ. ಇವತ್ತು ವಿಡಿಯೋ ಒಂಥರ ಮಜಾ ಇತ್ತು. ಎಡಿಟಿಂಗ್ ಮಾಡಬೇಕಿದ್ರೆ ನನಗೆ ಒಂಥರ ಖುಷಿ ಅನ್ನಿಸ್ತಾ ಇತ್ತು. ಯಾಕೆ ಗೊತ್ತಾ, ಕೆಲವೊಂದು ಸಲ ವೀಡಿಯೋ ಮಾಡ್ಕೊಂಡಿರ್ತೀನಿ, ಎಡಿಟಿಂಗು ಮಾಡೋಕ್ಕೆ ಬೇಡ ಅನಿಸುತ್ತೆ. ಒಂದೊಂದೇ ವೀಡಿಯೋನ ಎರಡೆರಡು ದಿನ ಎಡಿಟ್ ಮಾಡಿಬಿಡ್ತೀನಿ. ನಮ್ಮನೆಯವ್ರ ಹತ್ರ ಹೇಳ್ತೀನಿ, ರೀ ನನ್ನ ಹತ್ರ ಏನೂ ಕಂಟೆಂಟ್ ಇಲ್ಲ, ನಾನು ಹೆಂಗೆ ವೀಡಿಯೋ ಎಡಿಟ್ ಮಾಡಲಿ ಅಂತಿರ್ತೀನಿ. ಅದಕ್ಕೆ ಅರ್ಧ ನಾನು FARMHOUSE ಕಟ್ಟಬೇಕು ಅಂತ ಇರೋದು. ಯಾಕಂದರೆ ನನಗೆ ಒಲೆಯಲ್ಲಿ ಅಡುಗೆ ಮಾಡಬೇಕು, ಆ ಥರದ್ದೆಲ್ಲ ತುಂಬಾ ಆಸೆ ಇದೆ. ಏನೋ ದೇವ್ರು ಕಂಡುಬಿಟ್ರೆ ಅದು ನೆರವೇರಲಿ ಅಂತೀನಿ. ನಾನು ಇದೇ ಬಾಣಲಿನ ಚೇಂಜ್ ಮಾಡಬೇಕು ಅಂತ ನಿನ್ನೆ ಆ ಬಾಣಲಿ ತಂದಿದ್ದು. ಅದೇನೋ ಅಂತಾರೆ ಗೊತ್ತಾ, ಹುಟ್ಟು ಗುಣ ಸುಟ್ಟರು ಹೋಗಲ್ಲ ಅನ್ನೋ ಥರ ನನ್ನ ಗುಣ ಅದು. ಅದಕ್ಕೆ ನಮ್ಮ ಮನೆಯವ್ರಿಗೆ ಹೇಳಿದ್ದೀನಿ. ಅದಕ್ಕೆ ಈ ಮರಳು ಪೇಪರ್ ಬರುತ್ತೆ ಗೊತ್ತಾ, ಸ್ಯಾಂಡ್ ಪೇಪರು, ಅದನ್ನು ತಂದು ಕೊಡಿ, ಅದನ್ನೆಲ್ಲ ಕ್ಲೀನಾಗಿ ತೆಗೆದು ಬಿಳೀದು ಮಾಡ್ತೀನಿ ಅಂತ ಹೇಳಿದ್ದೀನಿ. ಯಾಕಂದರೆ ಅದು ಎಸೆಯೋಕ್ಕೆ ಬರೋದಿಲ್ಲ. ಈಗ ನನಗೆ ನೋಡಿ ಕರಿಯೋದಕ್ಕೆ ಅದು ಬರೋದಿಲ್ಲ. ಅದು ಬಾಣಲಿ ಇಟ್ಕೊಂಡ್ರೆ ಕರಿಯೋಕ್ಕೆ 1 ಲೀಟ್ರ್ ಎಣ್ಣೆ ಹಾಕಬೇಕು. ನಾನು ಮೊದಲೇ ಕಂಜೂಸು.
ನಾನೇನು ಗೊತ್ತಾ, ಎಣ್ಣೆ ವೇಸ್ಟ್ ಆಗುತ್ತೆ ಅಂತ ನಾನು ಸ್ವಲ್ಪ ಕಮ್ಮಿ ಎಣ್ಣೆ ಹಾಕಿನೇ ಎಲ್ಲದನ್ನು ಕರಿಯೋದು. ಹಾಗೇ ಒಂದು ಗಂಟೆ ನಿಂತ್ಕೊಂಡು ಕರೆದ್ರೂ ಪರವಾಗಿಲ್ಲ, ನನಗೆ ಏನೂ ವೇಸ್ಟ್ ಆಗಬಾರ್ದು ಅನ್ನೋ ಮನೋಭಾವ ನಂದು. ಆ ಕರಿ ಬಾಣಲಿನೇ ಇಟ್ಟು ಈಗ ಕರಿತಾ ಇದ್ದೀನಿ. ಇದನ್ನ ನೋಡೇ ನಮ್ಮ ಮನೆಯವ್ರು ಅಂದರು, ಹೊಸದು ಕೊಡಿಸಿದ್ರು ಈ ಹಳೇದನ್ನ ಯೂಸ್ ಮಾಡೋದು ಬಿಡಲಿಲ್ವ ನೀನು ಅಂತ ಹೇಳಿದ್ರು. ಇವತ್ತು ನಾನು ರುಬ್ಬಿದ್ದು ಕೂಡ ಸ್ವಲ್ಪ ತೆಳುವಾಗ್ಬಿಟ್ಟಿತ್ತು. ಹಾಗಾಗಿ ನಾನು ಮತ್ತೆ ಅಕ್ಕಿ ಹಿಟ್ಟು ಅಥವಾ ರವೆನೋ ಏನೋ ಮಿಕ್ಸ್ ಮಾಡಲಿಲ್ಲ. ಹಂಗೆ ಮಾಡಿದ್ರೆ ಮತ್ತೆ ಜಾಸ್ತಿ ಆಗಿಬಿಡುತ್ತೆ ಅಂತ ಸ್ವಲ್ಪ ಅವ್ರ ಮಟ್ಟಿಗೆ ಮಾತ್ರ ಮಾಡೋಣ ಅಂತ ಮಾಡಿದೆ. ಹಾಗೆಯೇ ನಾನು ಇವತ್ತು ಸೋಸೆ ಹುಟ್ಟಲ್ಲಿ ಎಲ್ಲ ಮಾಡೋಕ್ಕೆ ಹೋಗಲಿಲ್ಲ. ಮತ್ತು ಅದನ್ನು ಯಾರು ತೊಳಿತಾರೆ ಅಂತ. ಅದು ಇಡ್ಲಿ ಮಾಡಿದಾಗ ಗೊತ್ತಲ್ವ, ರಾಶಿ ರಾಶಿ ಪಾತ್ರೆಗಳಾಗಿರುತ್ತೆ. ಆ ಪಾತ್ರೆ ತೊಳೆದ್ರೆ ಸಾಕು, ಮತ್ತೆ ಎಕ್ಸ್ಟ್ರಾ ಮಾಡೋದು ಬೇಡ ಅಂತ. ಶೇಪ್ ಬರ್ದಿದ್ರು ಅಡ್ಡಿಲ್ಲ, ಟೇಸ್ಟ್ ಒಂದು ಚೆನ್ನಾಗಿದ್ದರೆ ಸಾಕು ಅಂತ ಹಾಗೆಯೇ ವಡೆನ ಕರಿತಾ ಇದ್ದೀನಿ.
ಹಾಗೆಯೇ ಅದೇ ಬಾಣಲಿ ಇಟ್ಟಿದ್ದೆ ಅಲ್ಲ, ಹಾಗೆ ಅತ್ಲಾಗ ಸ್ವಲ್ಪ ಹಪ್ಪಳನೂ ಕರೆದು ಬಿಡೋಣ ಅಂತೇಳಿ ತಿಂಡಿ ತಿಂದವಳು ಹಪ್ಪಳನೂ ಕೂಡ ಅದೇ ಎಣ್ಣೆಲೇ ಕರಿತಾ ಇದ್ದೀನಿ. ಯಾಕಂದರೆ ಮಧ್ಯಾಹ್ನ ನೆನ್ನೆದು ಸಾಂಬಾರಿದೆ ಅಲ್ಲ, ಅದನ್ನು ಖಾಲಿ ಮಾಡಬೇಕು ಅಂದರೆ ಈ ಥರದ್ದೆಲ್ಲ ಒಂದು ಗಿಮಿಕ್ ಮಾಡಿದ್ರೆ ಮಾತ್ರ ಅದು ಖಾಲಿ ಆಗುತ್ತೆ. ಇಲ್ಲ ಅಂದರೆ ಕಣ್ಕಂಡು ಬಿಟ್ಟು ನನ್ನನ್ನೇ ನೋಡ್ತಿರ್ತಾರೆ, ನೆನ್ನೆ ಸಾರು ಇಟ್ಟಿದ್ದೀಯಾ ಅಂತ ಹೇಳಿ.
ಇವತ್ತು ಸ್ವಲ್ಪ ಜಾಸ್ತಿನೇ ಪಾತ್ರೆ ಆಗಿಬಿಟ್ಟಿತ್ತು. ಅದು ಇಡ್ಲಿ ಮಾಡಿದ ದಿನ ಗೊತ್ತಲ್ವಾ, ತುಂಬ ಪಾತ್ರೆಗಳಾಗ್ಬಿಡುತ್ತೆ. ಮತ್ತು ಬೆಳಗ್ಗೆ ಒಂದು ಸಲ ಇಷ್ಟು ಪಾತ್ರೆ ಆಗುತ್ತೆ, ಆಮೇಲೆ ಸಂಜೆ ಒಂದು ಸಲ ಊಟ ಎಲ್ಲ ಆದಮೇಲೆ ರಾತ್ರಿ ಮಲಗಬೇಕಿದ್ರೆ ಒಂದೊಂದು ಸಲ ಇಷ್ಟು ಪಾತ್ರೆ ಆಗುತ್ತೆ. ಒಂದೊಂದು ಸಲ ನಾನು ಪಾತ್ರೆ ತೊಳಿತೀನಿ, ಇಲ್ಲ ಹಾಗೆ ಹೋಗಿ ಮಲಗಿಬಿಡ್ತೀನಿ. ಪಾತ್ರೆ ತೊಳೆದಾಯಿತು, ಇನ್ನು ಸಿಂಕ್ ಒಂದು ತೊಳಿಬೇಕು. ಹಾಗೆಯೇ ಇವತ್ತು ಸ್ವಲ್ಪ ಮೇಲ್ಗಡೆ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ನಮ್ಮ ಮನೆಯವರು ಇದ್ದಾರೆ ಮನೇಲಿ, ಹಾಗಾಗಿ ನಮ್ಮ ಸಿಂಬ ಒಳಗೆ ಬಂದು ಕೂತ್ಕೊಂಡಿದ್ದಾನೆ. ಅವ್ರು ಯಾವಾಗಲೂ ಬಾಗಿಲು ತೆಗೆದು ತೆಗೆದು ಓಡಾಡ್ತಿರ್ತಾರೆ. ಹಾಗಾಗಿ ಇವನು ಬಂದು ಈಗ ಕುತ್ಕೊಂಡಿದ್ದಾನೆ. ಈ ಹೊರಗಡೆ ಇದನ್ನು ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಯಾಕಂದರೆ ತುಂಬ ಪಾರಿವಾಳ ಬಂದು ಇಲ್ಲಿ ಕೂರುತ್ತೆ. ಇವಾಗ ಕಮ್ಮಿ ಆಗಿದೆ, ನಾವು ಸ್ವಲ್ಪ ಹೆದರಿಸಿ ಹೆದರಿಸಿ ಓಡಿಸ್ತಾ ಇದ್ದೀವಿ. ಮತ್ತು ಬೇರೆ ಹಕ್ಕಿಗಳು ಕೂಡ ಬಂದು ಇಲ್ಲಿ ಕೂರುತ್ತೆ. ಅದಕ್ಕೇ ಇದನ್ನು ಇವತ್ತು ತೊಳೆಯೋಣ ಅಂತ. ನಾನು ಮುಂಚೆ ಮೇಲ್ಗಡೆ ಮಿಷನ್ನಲ್ಲಿ ನೆಲ ಒರೆಸೋ ಮಿಷನಲ್ಲಿ ಒರೆಸ್ತಿರ್ಲಿಲ್ಲಲ್ಲ, ಆವಾಗ ಇದನ್ನು ಡೈಲಿ ಒರೆಸ್ತಿದ್ದೆ ನೆಲ ಒರೆಸಾದ ನಂತರ. ಇವಾಗ ಮಿಷನ್ ಬಂದಮೇಲೆ ಯಾವಾಗೋ 15 ದಿನನೋ ಯಾವಾಗೋ ಒಂದು ಸಲ ಒರೆಸ್ತೀನಿ. ಮತ್ತು ನಾನಿಲ್ಲಿ ಬರೋದು ಸ್ವಲ್ಪ ಅಪರೂಪನೇ. ಹಾಗಾಗಿ ಅಂದರೆ ಬಟ್ಟೆ ಒಣಗ್ಸೋಕೆ ಮಾತ್ರ ಬರ್ತೀನಿ. ವಾರದಲ್ಲಿ ಒಂದು ದಿನನೋ 2 ದಿನನೋ ಹೊರಗೆ ಬರ್ತೀನಿ ಅಷ್ಟೇ. ಯಾಕೋ ತುಂಬ ಗಲೀಜಾಗಿತ್ತು. ನಮ್ಮನೆಯವ್ರ ಹತ್ರ ಅದೇ ಅಂತ ಇದ್ದೆ, ಇವತ್ತು ತೊಳೆಯೋಣವಾ ಅಂತ ಹೇಳಿ. ಅವರು ಇದ್ರಲ್ವ, ಆಯಿತು ತೊಳೆಯೋಣ ಅಂತ ಹೇಳಿದ್ರು. ಹಾಗೆ ಸೋಪಿನ ಪುಡಿ ಹಾಕಿಬಿಟ್ಟು ನೀರು ಹಾಕಿ ಒಂದು 5 ನಿಮಿಷ ನೆನೆಸಿಟ್ಟಿದ್ದೆ. ಇದನ್ನು ನನಗೇನಂದರೆ ಅದು ಆ್ಯಸಿಡ್ ವಾಶ್ ಥರ ಮಾಡಿಸ್ತಾರೆ. ಅವ್ರು ಹೇಳಿದ್ರು ನಮಗೆ ಹೋದ್ಸಲ ಬಣ್ಣ ಹೊಡಿಯೋಕ್ಕೆ ಬಂದಾಗ ಮಾಡ್ತೀನಿ ಅಂತ ಹೇಳಿದ್ರು. ಆಮೇಲೆ ಅವರು ಯಾವುದೋ ಬೇರೆ ಕೆಲಸ ಸಿಕ್ಬಿಡ್ತಂತೆ, ಹಾಗಾಗಿ ಹೋಗಿಬಿಟ್ರು. ಹೊರಗಡೆ ಎಲ್ಲ ಆ್ಯಸಿಡ್ ವಾಶ್ ಮಾಡಿದರು ಗೋಡೆಗೆಲ್ಲ, ಇಲ್ಲಿ ಮೇಲ್ಗಡೆ ಮಾಡಲಿಲ್ಲ. ಅದೇ ಮತ್ತೆ ಒಳಗಡೆ ಪೇಂಟ್ ಕೂಡ ಮಾಡಿಸ್ಬೇಕು ಅಂತ ಇದ್ದೀವಿ ಈ ವರ್ಷ, ಗೊತ್ತಿಲ್ಲ ಏನಾಗುತ್ತೆ ಅಂತ. ಮಾಡಿಸಿದಾಗ ಇದನ್ನು ಕೂಡ ಆ್ಯಸಿಡ್ ವಾಶ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀವಿ. ಮೇಲೆ ಬಂದಿದ್ದೆ ಅಲ್ಲ, ಮತ್ತು ಕೆಳಗೆ ಹೋದರೆ ಮತ್ತು ನಾನು ಮೇಲೆ ಕ್ಲೀನ್ ಮಾಡೋಕ್ಕೆ ಬರೋದೇ ಇಲ್ಲ. ಅದಕ್ಕೇ ಇವತ್ತು ಯಾಕೋ ಗೊತ್ತಿಲ್ಲ ಬೆಡ್ಶೀಟೆಲ್ಲ ತೆಗೆದು ಬಿಡೋಣ ಅಂತ ಹೇಳಿ ಬೆಡ್ಶೀಟನ್ನು ಕೂಡ ತೆಗಿತಾ ಇದ್ದೀನಿ. ಇದು ಡಿಮಾರ್ಟಲ್ಲಿ ತೊಗೊಂಡಿರೋದು, ತುಂಬ ಚೆನ್ನಾಗಿದೆ, ನನಗೆ ಭಾಳ ಇಷ್ಟ ಆಯಿತು. ನಾನು ಇನ್ನೊಂದು 3 ತೊಗೋಬೇಕಿತ್ತು ಅಂತ ಅನ್ನಿಸ್ತು. ಇನ್ನೊಂದು ಸಲ ಯಾವಾಗಾದರೂ ಹೋದಾಗ ಇನ್ನೊಂದು 3 ತೊಗೊತೀನಿ. ಕೆಲವೊಂದು ನಾನು ಆನ್ಲೈನಲ್ಲಿ ತರಿಸ್ತೀನಲ್ವ, ಅದ್ರ ಮೇಲೆ ಮಲಗಿದ್ರೆ ಒಂಥರ ಸೆಕೆ ಸೆಕೆ ಥರ ಅನಿಸುತ್ತೆ. ಹಾಗಾಗಿ ಅದನ್ನು ಹಾಕಬೇಡ ಅಂತಾರೆ ನಮ್ಮ ಮನೆಯವರು. ಈ ಥರದ್ದಾದರೆ ಚೆನ್ನಾಗಿರುತ್ತೆ. ನಾನು ಹೋದ ಸಲ ಎಟ್ ಹೋಮಲ್ಲಿ ಕೂಡ ತೊಗೊಂಡಿದ್ದೆ, ಅಲ್ಲಿ ಎಷ್ಟು ಕೊಟ್ಟಿದ್ದೆ ಅಂತ ನನಗೆ ಮರ್ತೋಗಿದೆ, ವೀಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಇದಕ್ಕೆ 100 ರುಪೀಸ್ ಒಂದು ಅನಿಸುತ್ತೆ, 300 ರೂಪಾಯಿಗೆ 3 ಅನಿಸುತ್ತೆ. ನನಗೂ ಮರ್ತೋಗಿದೆ ಇವಾಗ.
ನನಗೆ ಬೇಗ ಮರೆಯೋದು ಜಾಸ್ತಿ, ನಂಗೆ ನೆನಪೇ ಇರೋದಿಲ್ಲ. ರೂಮ್ ಕ್ಲೀನ್ ಮಾಡಿದಾಗ ಖುಷಿ ಅನಿಸುತ್ತೆ, ಮಧ್ಯಾಹ್ನ ಬಂದಾಗ ವಾವ್ ಅನಿಸ್ಬೇಕು. ಅದಕ್ಕೆ ನಾನು ಯಾವಾಗಲೂ ಸ್ವಲ್ಪ ಬೆಡ್ಶೀಟನ್ನು ವಾರಕ್ಕೆ 2 ಸಲ ತೆಗಿತಾ ಇರ್ತೀನಿ. ಹಾಗೆಯೇ ಇವತ್ತಿನ ವ್ಲಾಗ್ ಕೂಡ ತುಂಬ ಉದ್ದನೇ ಆಗೋಯಿತು.
ಡ್ರಾಮಾ ಅಂತ ತಗೊಂಡ್ರೆ ನಿಮ್ಗಳ ಮೇಲೆ ಏನಾಗ್ತದೆ?
ಆಮೇಲೆ ಮತ್ತೇನೂ ಇಲ್ಲ, ಇನ್ನೇನು ಅನ್ನ ಮಾಡಿದ್ರೆ ಮುಗೀತು.
ಹೌದು. ಅಲ್ಲ, ಇದು ಟಾಸ್ಕ್ ಅಂತ ಸರ್ ಆದ್ರೆ ಇದು ಯಾಕೆ ಹೇಳ್ತಿದ್ದೀನಿ ಅಂದ್ರೆ ನೋಡೋನು.
ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.